ದಿನಾಂಕ 29-12-2024ರಂದು ಗದಗ ಬ್ರಾಹ್ಮಣ ಬೃಹತ್ ಸಮಾವೇಶ ನಡೆಸಲಾಗುವುದು, ವೆಂಕಟೇಶ್ ಕುಲಕರ್ಣಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 29-12-2024ರಂದು ಗದಗ ನಗರದ ಸಾಂಬಾಪುರ ರಸ್ತೆಯಲ್ಲಿರುವ ಶಂಕರ ಮಠದಲ್ಲಿ ಬ್ರಾಹ್ಮಣರ ಬೃಹತ್ ಸಮಾವೇಶ ನಡೆಸಿ ಆ ದಿನ ದಿನದರ್ಶಿಕೆ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲೆ ಮಾತ್ರವಲ್ಲದೆ ಎಲ್ಲರೂ ಮುಕ್ತವಾಗಿ ಬರಬಹುದು ಎಂದು ತಿಳಿಸಲಾಗಿದೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
ಹೆಸರು ಹೇಳ್ಕೊಂಬರ್ರಿ
ಸ್ಟಾರ್ಟ್.
ಸರ್, ಹೆಸರು ಹೇಳ್ಕೊಂಬರ್ರಿ ಒಬ್ಬರು.
ನಿಮ್ಮ ಹೆಸರು ಹೇಳ್ಬಿಡ್ರಿ.
ಹೇಳ್ತೀನಿ ಹೇಳ್ತೀನಿ. ಮಾಧ್ಯಮದ ಎಲ್ಲ ಸನ್ಮಿತ್ರರಿಗೆ, ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಗದಗ ಜಿಲ್ಲಾ ಬ್ರಾಹ್ಮಣ ಸಮಾಜದ ವತಿಯಿಂದ ಸ್ವಾಗತವನ್ನು ಕೋರ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆಗೆ ನಾನು ವೆಂಕಟೇಶ್ ಕುಲಕರ್ಣಿ, ಗದಗ ಜಿಲ್ಲಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ, ನನ್ನ ಜೊತೆಗೆ ಗುರುಗಳಾದಂಥ ರತ್ನಾಕರ್ ಭಟ್ ಜೋಶಿ ಅವರಿದ್ದಾರೆ. ಗದಗ ಜಿಲ್ಲೆಯ ಸಂಚಾಲಕರಾದಂಥ ಶ್ರೀಯುತ ಶ್ರೀನಿವಾಸ್ ಹುಯಿಗೌಡರವರಿದ್ದಾರೆ. ಜಿಲ್ಲೆಯ ಉಪಾಧ್ಯಕ್ಷ ಸಮಾಜದ ಪರವಾಗಿ ಪ್ರಾರ್ಥನೆ ಮಾಡ್ತಾ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭಿಸ್ತೇವೆ. ಜಿಲ್ಲಾ ಬ್ರಾಹ್ಮಣ ಸಮಾಜದಿಂದ ಬರುವ ದಿನಾಂಕ 29ನೇ ತಾರೀಕು ರವಿವಾರ ದಿವಸ ಗದಗ ಜಿಲ್ಲಾ ಸಮಸ್ತ ಬ್ರಾಹ್ಮಣ ಸಮುದಾಯದ ಒಂದು ಬೃಹತ್ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ಸಮಾವೇಶದಲ್ಲಿ ಉದ್ಘಾಟಕರಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜ್ಯದ ಕಾನೂನು ಸಚಿವರು ಆಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಆಗಮಿಸ್ತಾರೆ. ಸವದತ್ತಿಯ ಕ್ಷೇತ್ರದ ಪ್ರಖ್ಯಾತ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ವಿಶ್ವಾಸ್ ವೈದ್ಯರವರು ಆಗಮಿಸ್ತಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಾದಂಥ ರೋಣ ಕ್ಷೇತ್ರದ ಜಿ ಎಸ್ ಪಾಟೀಲ್, ನರಗುಂದ ಕ್ಷೇತ್ರದಿಂದ ಶಾಸಕರಾದಂಥ ಮಾಜಿ ಸಚಿವರಾದಂಥ ಸನ್ಮಾನ್ಯ ಸಿ ಸಿ ಪಾಟೀಲರು, ಚಂದ್ರು ಲಮಾಣಿ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸನ್ಮಾನ್ಯ ಸಂಕನೂರ್ ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಅವತ್ತಿನ ದಿವಸ ಭಾಗವಹಿಸ್ತಾ ಇದ್ದಾರೆ. ವಿಶೇಷವಾಗಿ ಅವತ್ತಿನ ದಿವಸ ನಾವು ಸಮಾಜದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರಿಗೆ, ಅದು ಉದ್ಯಮ ಕ್ಷೇತ್ರವಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರವಾಗಿರ್ಬೋದು, ಧಾರ್ಮಿಕ ಕ್ಷೇತ್ರ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಲವಾರು ಪ್ರಮುಖರನ್ನು ನಾವು ಆ ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಬರುವ 25ರ ಒಂದು ಉತ್ತಮವಾಗಿರ್ತಕ್ಕಂಥ ವರ್ಣರಂಜಿತ ದಿನದರ್ಶಿಕೆಯನ್ನು ಕೂಡ ಆ ದಿವಸ ನಾವು ಬಿಡುಗಡೆ ಮಾಡ್ತೇವೆ. ವಿಶೇಷವಾಗಿ ಸಮಾಜ ಈ ಸಮಾವೇಶವನ್ನು ನಡೆಸುವ ಉದ್ದೇಶ, ಇವತ್ತಿನ ಪ್ರಚಲಿತ ದಿನಮಾನಗಳಲ್ಲಿ ಸಮಾಜ ಎದುರಿಸ್ತಾ ಇರತಕ್ಕಂಥ ಅನೇಕ ಸವಾಲುಗಳಿಗೆ ಒಂದು ಉತ್ತರದಾಯಿತವಾಗಿ ಒಂದು ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಅನೇಕ ಜನಪ್ರತಿನಿಧಿಗಳು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವುದರಿಂದ ಸಮಾಜ ಹಾಗೂ ಸರ್ಕಾರದ ನಡುವೆ ಒಂದು ಸೇತುವೆಯಾಗಿ ಈ ಜಿಲ್ಲಾ ಸಂಘಟನೆ ಕಾರ್ಯ ಮಾಡುವ ನಿಟ್ಟಿನಲ್ಲಿ ಈ ಸಮಾವೇಶವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಪ್ರಚಲಿತ ದಿನಮಾನಗಳಲ್ಲಿ ಎದುರಿಸ್ತಾ ಇರ್ತಕ್ಕಂಥ ಅನೇಕ ಸವಾಲುಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಚಿಂತನ ಮಂಥನ ಸಭೆಯನ್ನು ಅವತ್ತಿನ ದಿವಸ ಆಯೋಜನೆ ಮಾಡಿದ್ದೇವೆ. ಅನೇಕ ಚಿಂತಕರು, ಖ್ಯಾತ ವಾಗ್ಮಿಗಳು, ಅನೇಕ ಮಹನೀಯರು ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಉಪನ್ಯಾಸಗಳನ್ನು ನೀಡೋರಿದ್ದಾರೆ. ಹೀಗಾಗಿ ಬಹಳ.